ಬಾಬಾ ಸಾಹೇಬ್ ಅಂಬೇಡ್ಕರ್ ಕತೆ. ಈ ವಿಡಿಯೋ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ. ಭಾರತದ ಇತಿಹಾಸದಲ್ಲಿ ಅಳಿಸಲಾಗದ ಛಾಪು ಮೂಡಿಸಿದ ಒಬ್ಬ ಮಹಾನ್ ವ್ಯಕ್ತಿ, ಕೋಟ್ಯಾಂತರ ಶೋಷಿತ ಜನರ ಧ್ವನಿಯಾದ ನಾಯಕ ಮತ್ತು ನಮ್ಮ ಸಂವಿಧಾನದ ಮುಖ್ಯ ಶಿಲ್ಪಿ ಅವರೇ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್, ಅಂದರೆ ನಮ್ಮೆಲ್ಲರ ಪ್ರೀತಿಯ ಬಾಬಾ ಸಾಹೇಬ್. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತ್ವದ ತತ್ವಗಳನ್ನು ಭಾರತದ ಪ್ರತಿ ಪ್ರಜೆಯ ಹೃದಯದಲ್ಲಿ ನೆಟ್ಟ ಈ ಮೇಧಾವಿ ಕೇವಲ ಒಬ್ಬ ರಾಜಕಾರಣಿಯಾಗಿರಲಿಲ್ಲ. ಅವರು ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಸಮಾಜ ಸುಧಾರಕ ಮತ್ತು ದಾರ್ಶನಿಕ. ಭಾರತದ ಅಭಿವೃದ್ಧಿಯ ಪಥವನ್ನು ಬದಲಿಸಿದ, ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವಕ್ಕೆ ಅಡಿಪಾಯ ಹಾಕಿದ ಆ ಪುಣ್ಯಾತ್ಮನ ಸಮಗ್ರ ಜೀವನ ಕಥನ ಇಲ್ಲಿದೆ. ಕೇವಲ ತನ್ನ ವೈಯಕ್ತಿಕ ನೋವಿಗಾಗಿ ಬದುಕದೆ ಇಡೀ ದೀನದಲಿತ ಸಮುದಾಯದ ಸ್ವಾಭಿಮಾನಕ್ಕಾಗಿ ಹೋರಾಡಿದ ಈ ಮಹಾನ್ ವ್ಯಕ್ತಿಯ ಜೀವನವೇ ಒಂದು ಪಾಠ. ಇವರ ಬದುಕು ಶುರುವಾಗಿದ್ದು 1891 ಏಪ್ರಿಲ್ 14ರಂದು ಇಂದಿನ ಮಧ್ಯಪ್ರದೇಶದ ಮೌ ಮಿಲಿಟರಿ ಕ್ಯಾಂಪ್ನಲ್ಲಿ. ತಂದೆ ರಾಮ್ಜಿ ಮಾಲೋಜಿ ಸಕ್ಪಾಲ್ ಬ್ರಿಟಿಷ್ ಸೈನ್ಯದಲ್ಲಿ ಸುಬೇದಾರ್ ಹುದ್ದೆಯಲ್ಲಿದ್ದರು. ತಾಯಿ ಭೀಮಾಬಾಯಿ. 14ನೇ ಮತ್ತು ಕೊನೆಯ ಮಗುವಾಗಿ ಜನಿಸಿದ ಭೀಮನಿಗೆ ಸಿಕ್ಕಿದ್ದು ಪ್ರೀತಿಗಿಂತ ಹೆಚ್ಚಾಗಿ ಸಾಮಾಜಿಕ ತಾರತಮ್ಯದ ಕಹಿ ಸತ್ಯ. ಅಂದು ಮಹಾರ್ ಜಾತಿಗೆ ಸೇರಿದವರಿಗೆ ಸಮಾಜದಲ್ಲಿ ಯಾವುದೇ ಗೌರವವಿರಲಿಲ್ಲ. ಶಾಲೆಗೆ ಹೋದರೂ ಇತರ ಮಕ್ಕಳ ಜೊತೆ ಕುಳಿತುಕೊಳ್ಳಲು ಅವಕಾಶವಿರಲಿಲ್ಲ. ನೆಲದ ಮೇಲೆ ಕುಳಿತುಕೊಳ್ಳಬೇಕು, ಯಾರೂ ಮುಟ್ಟಲಾಗದ ದೂರದಲ್ಲಿ ಬಟ್ಟಲು ಇಟ್ಟುಕೊಂಡು ಕುಡಿಯಬೇಕು. ಈ ನೋವು, ಅಪಮಾನವೇ ಬಾಲಕ ಭೀಮ್ರಾವ್ ಮನಸ್ಸಿನಲ್ಲಿ ಒಂದು ಬೃಹತ್ ಕ್ರಾಂತಿಯ ಬೀಜವನ್ನು ಬಿತ್ತಿತು. ಇದುವೇ ಇವರ ಭವಿಷ್ಯದ ಹೋರಾಟಕ್ಕೆ ದಿಕ್ಸೂಚಿಯಾಯಿತು. ತಾರತಮ್ಯದ ಆ ಕರಾಳ ದಿನಗಳಲ್ಲಿಯೂ ಬಾಲಕ ಭೀಮನಿಗೆ ಅವರ ತಂದೆ ರಾಮ್ಜಿ ಸಕ್ಪಾಲ್ ರವರು ನೀಡಿದ ದೊಡ್ಡ ಆಸ್ತಿ ಎಂದರೆ ಶಿಕ್ಷಣ. ತಮ್ಮ ಕೈಲಾದ ಮಟ್ಟಿಗೆ ಓದಲು ಪ್ರೋತ್ಸಾಹಿಸಿದ ತಂದೆಯಿಂದಾಗಿ ಭೀಮರಾವ್ ಉತ್ತಮ ಸಾಧನೆ ಮಾಡಿದರು. 1907ರಲ್ಲಿ ಅವರು ಮುಂಬಯಿಯ ಎಲ್ಫಿನ್ಸ್ಟನ್ ಹೈಸ್ಕೂಲಿನಿಂದ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪಾಸು ಮಾಡಿದರು.
ಆಗಿನ ಕಾಲದಲ್ಲಿ ತಮ್ಮ ಸಮುದಾಯದಿಂದ ಈ ಸಾಧನೆ ಮಾಡಿದ ಮೊದಲ ವ್ಯಕ್ತಿ ಇವರೇ ಆಗಿದ್ದರು. ಈ ಸಾಧನೆಗೆ ದೊಡ್ಡದಾಗಿ ಸನ್ಮಾನ ನಡೆಯಿತು. ಇಲ್ಲಿಂದ ಭೀಮರಾವ್ ಅವರ ಹೊಸ ಪಯಣ ಆರಂಭವಾಯಿತು. ಅವರು ಎಲ್ಫಿನ್ಸ್ಟನ್ ಕಾಲೇಜಿನಲ್ಲಿ BA ಪದವಿ ಮುಗಿಸಿದರು. ಆದರೆ ಬಡತನದಿಂದಾಗಿ ಮುಂದೆ ಓದಲು ಕಷ್ಟವಾಯಿತು. ಆಗ ಅವರಿಗೆ ದೇವರಂತೆ ನೆರವಾದವರು ಬರೋಡ ಸಂಸ್ಥಾನದ ಮಹಾರಾಜ ಸಯ್ಯಾಜಿರಾವ್ ಗಾಯಕ್ವಾಡ್. ಮಹಾರಾಜರು ಅಂಬೇಡ್ಕರ್ ಅವರ ಬುದ್ಧಿಮತ್ತೆಯನ್ನು ಗುರುತಿಸಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಕ್ಕೆ ಹೋಗಲು ವಿದ್ಯಾರ್ಥಿ ವೇತನ ನೀಡಿದರು. 1913ರಲ್ಲಿ ಕೇವಲ 22 ವರ್ಷದ ಯುವಕ ಭೀಮರಾವ್ ಅಮೆರಿಕದ ನ್ಯೂಯಾರ್ಕ್ಗೆ ಪ್ರಯಾಣ ಬೆಳೆಸಿದರು. ಜ್ಞಾನ ಸಂಪಾದನೆಗಾಗಿ ಹಂಬಲಿಸುತ್ತಿದ್ದ ಅವರ ಪಾಲಿಗೆ ಆ ದೇಶವು ಹೊಸ ಪ್ರಪಂಚದ ಬಾಗಿಲು ತೆರೆಯಿತು. ಅಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ, ರಾಜಕೀಯ ವಿಜ್ಞಾನ ಮತ್ತು ಸಮಾಜಶಾಸ್ತ್ರದ ವಿಷಯಗಳನ್ನು ಅಧ್ಯಯನ ಮಾಡಿದರು. ತಮ್ಮ ಪ್ರತಿಭೆ ಮತ್ತು ಅಸಾಧಾರಣ ಜ್ಞಾನದಾಹದಿಂದಾಗಿ ಅವರು ಕೇವಲ 2 ವರ್ಷಗಳಲ್ಲಿ MA ಪದವಿ ಪಡೆದರು. ಆದರೆ ಅಂಬೇಡ್ಕರ್ ಅವರ ಜ್ಞಾನದಾಹ ಅಲ್ಲಿಗೆ ನಿಲ್ಲಲಿಲ್ಲ. ಅವರು ತಮ್ಮ ಡಾಕ್ಟರೇಟ್ ಪ್ರಬಂಧವನ್ನು ಬರೆದರು. ಅದರ ಶೀರ್ಷಿಕೆ The Evolution of Provincial Finance in British India, British ಭಾರತದಲ್ಲಿ ಪ್ರಾಂತೀಯ ಹಣಕಾಸು ವ್ಯವಸ್ಥೆಯ ವಿಕಾಸ. ಈ ಒಂದು ಪ್ರಬಂಧವು ಅವರನ್ನು ಅಂತಾರಾಷ್ಟ್ರೀಯ ಮಟ್ಟದ ಅರ್ಥಶಾಸ್ತ್ರಜ್ಞನನ್ನಾಗಿ ಮಾಡಿತು. ಅಮೆರಿಕದಿಂದ ಅವರು ತಮ್ಮ ವಿದ್ಯಾರ್ಥಿ ವೇತನದ ಅವಧಿಯಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಇಂಗ್ಲೆಂಡ್ಗೆ ಪ್ರಯಾಣಿಸಿದರು. ಲಂಡನ್ನಲ್ಲಿರುವ London School of Economics LSE ನಲ್ಲಿ ಅರ್ಥಶಾಸ್ತ್ರದಲ್ಲಿ ಎರಡನೇ ಡಾಕ್ಟರೇಟ್ DSc ಪದವಿಯನ್ನು ಪಡೆಯಲು ಸೇರಿದರು. ಜೊತೆಗೆ ಕಾನೂನು ಪದವಿಗಾಗಿ ಗ್ರೇಸ್ ಇನ್ ನಲ್ಲಿ ಬ್ಯಾರಿಸ್ಟರ್ ಅಟ್ ಲಾ ಅಧ್ಯಯನಕ್ಕೆ ದಾಖಲಾದರು. ಅವರು ಲಂಡನ್ನಲ್ಲಿ ಬರೆದ ಎರಡನೇ ಡಾಕ್ಟರೇಟ್ ಪ್ರಬಂಧವಾದ The Problem of Rupee, Its Origin and Its Solution, ರೂಪಾಯಿ ಸಮಸ್ಯೆ ಅದರ ಮೂಲ ಮತ್ತು ಪರಿಹಾರ ಅನ್ನು ಇಂದಿಗೂ ಹಣಕಾಸು ಮತ್ತು ಅರ್ಥಶಾಸ್ತ್ರದ ಪಠ್ಯಕ್ರಮದಲ್ಲಿ ಒಂದು ಮೈಲಿಗಲ್ಲು ಎಂದು ಪರಿಗಣಿಸಲಾಗುತ್ತದೆ. ಅಂಬೇಡ್ಕರ್ ಅವರ ಈ ಅಪಾರ ಜ್ಞಾನ ಮತ್ತು ವಿದ್ವತ್ತೆ ಮುಂದೆ ಭಾರತದ ಅತ್ಯಂತ ಶ್ರೇಷ್ಠ ಕಾನೂನು ಮತ್ತು ಹಣಕಾಸು ತಜ್ಞರಾಗಲು ಅಡಿಪಾಯ ಹಾಕಿತು. ಕೇವಲ ವಿದ್ಯಾಭ್ಯಾಸದ ಹಿನ್ನೆಲೆ ಮಾತ್ರ ಹೊಂದಿದ್ದ ಭಾರತೀಯನಾಗಿ ಇಷ್ಟೊಂದು ಪದವಿಗಳನ್ನು ಸಂಪಾದಿಸಿದ್ದು ಒಂದು ಪವಾಡವೇ ಸರಿ. ಆದರೆ ಇಷ್ಟೆಲ್ಲ ವಿದ್ವತ್ತು ಗಳಿಸಿದರೂ ಭಾರತಕ್ಕೆ ಹಿಂದಿರುಗಿದಾಗ ಅವರಿಗೆ ಕಾದಿದ್ದ ಸಾಮಾಜಿಕ ಸತ್ಯ ಮತ್ತಷ್ಟು ಕಠಿಣವಾಗಿತ್ತು.
ವಿದೇಶದಲ್ಲಿ ಉನ್ನತ ಪದವಿಗಳನ್ನು ಗಳಿಸಿ ವಿಶ್ವಮಟ್ಟದ ವಿದ್ವಾಂಸರಾಗಿ ಭಾರತಕ್ಕೆ ಹಿಂದಿರುಗಿದರು. ಜಾತಿ ತಾರತಮ್ಯದ ಕ್ರೂರ ಸತ್ಯ ಅವರಿಗೆ ಮತ್ತೆ ಸ್ವಾಗತ ಕೋರಿತು. ಬರೋಡಾ ಮಹಾರಾಜರ ವಿದ್ಯಾರ್ಥಿ ವೇತನದ ಷರತ್ತಿನ ಪ್ರಕಾರ ಅವರು ಬರೋಡಾ ಸಂಸ್ಥಾನದಲ್ಲಿ ಸೇವೆಗೆ ಸೇರಿದರು. ಆದರೆ ವಿದೇಶಿ ಡಿಗ್ರಿಗಳು ಅಥವಾ ಅಪಾರ ಜ್ಞಾನ ಅವರಿಗೆ ಸಮಾಜದ ಸಮಾನತೆಯನ್ನು ತಂದುಕೊಡಲಿಲ್ಲ. ಅವರು ಆಫೀಸ್ನಲ್ಲಿ ಕೆಲಸ ಮಾಡುವಾಗ ಅವರ ಕಡತಗಳನ್ನು ದೂರದಿಂದಲೇ ಎಸೆಯಲಾಗುತ್ತಿತ್ತು. ಕುಡಿಯಲು ನೀರು ಸಿಗುತ್ತಿರಲಿಲ್ಲ. ಅವರಿಗೆ ವಾಸಿಸಲು ಯಾರಿಗೂ ಬಾಡಿಗೆ ಮನೆ ಕೊಡಲು ಮನಸ್ಸಿರಲಿಲ್ಲ. ಕೊನೆಗೆ ಇವರು ಪಾರ್ಸಿ ಹೋಟೆಲ್ನಲ್ಲಿ ತಂಗಿದ್ದರು. ಅವರು ಅಂಬೇಡ್ಕರ್ ಎಂದು ತಿಳಿದ ಕೂಡಲೇ ಅವರನ್ನು ಬೀದಿಗಿಳಿಸಲಾಯಿತು. ದೇಶದ ಉನ್ನತ ಪದವಿಗಳನ್ನು ಹೊಂದಿದ್ದ ಬಾಬಾ ಸಾಹೇಬರಿಗೆ ಈ ಸ್ಥಿತಿ ಎದುರಾದರೆ ಸಾಮಾನ್ಯ ಅಸ್ಪೃಶ್ಯರ ಪಾಡೇನು? ಈ ಕಹಿ ಅನುಭವ ಅಂಬೇಡ್ಕರ್ ಅವರ ಹೋರಾಟದ ದಾರಿಯನ್ನು ಸ್ಪಷ್ಟಪಡಿಸಿತು. ಬರೋಡಾದ ಕೆಲಸವನ್ನು ತ್ಯಜಿಸಿ ಮುಂಬೈಗೆ ಮರಳಿದ ಅವರು ಇನ್ನು ಮುಂದೆ ತಮ್ಮ ಜೀವನವನ್ನು ಶೋಷಿತ ಸಮುದಾಯದ ಏಳಿಗೆಗಾಗಿಯೇ ಮುಡಿಪಾಗಿಡಲು ನಿರ್ಧರಿಸಿದರು. ಅವರು ಅರ್ಥಶಾಸ್ತ್ರದ ಪ್ರೊಫೆಸರ್ ಆಗಿ ಕೆಲಸ ಮಾಡಿದರು. ಜೊತೆಗೆ ಕಾನೂನು ಅಭ್ಯಾಸವನ್ನು ಸಹ ಪ್ರಾರಂಭಿಸಿದರು. ಆದರೆ ಅವರ ನಿಜವಾದ ಕ್ರಾಂತಿ ಪ್ರಾರಂಭವಾದದ್ದು ಬರವಣಿಗೆ ಮತ್ತು ಸಾರ್ವಜನಿಕ ಹೋರಾಟದ ಮೂಲಕ. 1920ರಲ್ಲಿ ಅವರು ಮೂಕನಾಯಕ ಎಂಬ ಮರಾಠಿ ಪಾಕ್ಷಿಕ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಅಸ್ಪೃಶ್ಯರ ಸಮಸ್ಯೆಗಳನ್ನು ಸಮಾಜದ ಎದುರು ತೆರೆದಿಡುವ ಮೂಕನಾಯಕರಾಗಿ ಅವರು ಮಾರ್ಪಟ್ಟರು. ನಂತರ ಬಹಿಷ್ಕೃತ ಭಾರತ್ ಮತ್ತು ಸಮತಾ ಪತ್ರಿಕೆಗಳನ್ನು ಕೂಡ ಆರಂಭಿಸಿದರು. ಅಂಬೇಡ್ಕರ್ ಅವರು ನಂಬಿದ್ದರು, ಕೇವಲ ಬರವಣಿಗೆಯಿಂದ ಬದಲಾವಣೆ ಸಾಧ್ಯವಿಲ್ಲ, ಹೋರಾಟ ಬೇಕು. 1927ರಲ್ಲಿ ಅವರು ತಮ್ಮ ಹೋರಾಟದ ಪರಾಕಾಷ್ಠೆಯನ್ನು ತಲುಪಿದರು. ಅದು ಮಹಾಡ್ ಸತ್ಯಾಗ್ರಹ. ಮಹಾರಾಷ್ಟ್ರದ ಚೌದರ್ ಕೆರೆಯ ಸಾರ್ವಜನಿಕ ನೀರನ್ನು ಕುಡಿಯಲು ಅಸ್ಪೃಶ್ಯರಿಗೆ ಅವಕಾಶವಿರಲಿಲ್ಲ. ಆ ನೀರು ಅಕ್ಷರಶಃ ಸಾರ್ವಜನಿಕವಾಗಿದ್ದರೂ ಜಾತಿ ಭೇದ ಅವರಿಗೆ ಅದನ್ನು ಮುಟ್ಟಲು ಬಿಡಲಿಲ್ಲ. ಅಂಬೇಡ್ಕರ್ ಅವರು ಸಾವಿರಾರು ಜನರನ್ನು ಒಗ್ಗೂಡಿಸಿ ಕೆರೆಯ ಬಳಿ ಮೆರವಣಿಗೆ ನಡೆಸಿ ಮೊದಲು ತಾವೇ ಕೆರೆಯ ನೀರನ್ನು ಕುಡಿಯುವ ಮೂಲಕ ಸಾಮಾಜಿಕ ಅಸಮಾನತೆಯ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಪ್ರಾರಂಭಿಸಿದರು. ಇದು ದಲಿತ ಸಮುದಾಯಕ್ಕೆ ಸ್ವಾಭಿಮಾನದ ಮೊದಲ ಪಾಠವಾಯಿತು. ಅದೇ ವರ್ಷ ಡಿಸೆಂಬರ್ನಲ್ಲಿ ಮಹಾಡ್ನಲ್ಲಿ ಮನುಸ್ಮೃತಿಯನ್ನು ಬಹಿರಂಗವಾಗಿ ದಹಿಸುವ ಮೂಲಕ ಜಾತಿ ವ್ಯವಸ್ಥೆ ಮತ್ತು ತಾರತಮ್ಯದ ಆಧಾರವಾಗಿದ್ದ ಆ ಪಠ್ಯದ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಮಹಾಡ್ ಚಳುವಳಿಯು ಭಾರತದ ಇತಿಹಾಸದಲ್ಲಿ ಸಾಮಾಜಿಕ ಸಮಾನತೆಗಾಗಿ ನಡೆದ ಅತ್ಯಂತ ಪ್ರಬಲವಾದ ಮತ್ತು ಪ್ರಥಮವಾದ ಸತ್ಯಾಗ್ರಹಗಳಲ್ಲಿ ಒಂದಾಗಿದೆ.
ಈ ಹೋರಾಟಗಳ ಮೂಲಕ ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಭಾರತೀಯ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರಕ್ಕೆ ತಮ್ಮ ಸ್ಪಷ್ಟ ಪ್ರವೇಶವನ್ನು ಘೋಷಿಸಿದರು. ಇನ್ನು ಮುಂದೆ ಕೇವಲ ಬ್ರಿಟಿಷರ ವಿರುದ್ಧ ಮಾತ್ರವಲ್ಲ, ಜಾತಿ ವ್ಯವಸ್ಥೆಯ ವಿರುದ್ಧವೂ ಹೋರಾಟ ಅನಿವಾರ್ಯವಾಗಿತ್ತು. ಮಹಡ್ ಸತ್ಯಾಗ್ರಹ ಮತ್ತು ಇತರ ಸಾಮಾಜಿಕ ಚಳುವಳಿಗಳ ಮೂಲಕ ಅಂಬೇಡ್ಕರ್ ಅವರು ಸಮಾಜಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ನೀಡಿದರು. ಶೋಷಣೆ ಮತ್ತು ತಾರತಮ್ಯವನ್ನು ಸಹಿಸಲು ಸಾಧ್ಯವಿಲ್ಲ, ಆದರೆ ಕೇವಲ ಸಮಾಜ ಸುಧಾರಣೆಯಿಂದ ಶಾಶ್ವತ ಪರಿಹಾರ ಸಿಗದು. ಅದಕ್ಕೆ ರಾಜಕೀಯ ಅಧಿಕಾರ ಮತ್ತು ಕಾನೂನುಬದ್ಧ ರಕ್ಷಣೆ ಬೇಕು ಎಂದು ಅವರು ಅರಿತಿದ್ದರು. ದಲಿತರಿಗೆ ರಾಜಕೀಯ ಪ್ರಾತಿನಿಧ್ಯವನ್ನು ಒದಗಿಸಲು ಅವರು 1930ರ ದಶಕದ ಆರಂಭದಲ್ಲಿ ರಾಜಕೀಯ ಅಖಾಡಕ್ಕೆ ಪ್ರವೇಶಿಸಿದರು. ಅವರ ಹೋರಾಟದ ಮುಖ್ಯ ಗುರಿ ಬ್ರಿಟಿಷ್ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿದ ಹೊಸ ಸಾಂವಿಧಾನಿಕ ಸುಧಾರಣೆಗಳಲ್ಲಿ ಅಸ್ಪೃಶ್ಯರಿಗೂ ಕಾನೂನುಬದ್ಧವಾಗಿ ಸ್ಥಾನವನ್ನು ದೊರಕಿಸಿಕೊಡುವುದು. ಅಂಬೇಡ್ಕರ್ ಅವರ ರಾಜಕೀಯ ಜೀವನದ ಅತ್ಯಂತ ಮಹತ್ವದ ತಿರುವು ಲಂಡನ್ನಲ್ಲಿ ನಡೆಯಿತು. ದೀನದಲಿತ ಸಮುದಾಯದ ಏಕೈಕ ಪ್ರತಿನಿಧಿಯಾಗಿ ಅವರು ಬ್ರಿಟಿಷ್ ಸರ್ಕಾರ ಆಯೋಜಿಸಿದ ದುಂಡು ಮೇಜಿನ ಸಭೆಗಳಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸಸ್ ಭಾಗವಹಿಸಿದರು. ಈ ಸಭೆಗಳು 1930, 1931 ಮತ್ತು 1932ರಲ್ಲಿ ನಡೆದವು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಮುಖ ಪ್ರತಿನಿಧಿಯಾಗಿ ಮಹಾತ್ಮ ಗಾಂಧೀಜಿಯವರು ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿದ್ದರು. ಈ ಸಭೆಗಳಲ್ಲಿ ಅಂಬೇಡ್ಕರ್ ಅವರ ವಾದ ಮಂಡನೆ ಇಡೀ ಜಗತ್ತಿನ ಗಮನ ಸೆಳೆಯಿತು. ಅಂಬೇಡ್ಕರ್ ಅವರ ನಿಲುವು ಸ್ಪಷ್ಟವಾಗಿತ್ತು. ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯುವುದು ಎಷ್ಟು ಮುಖ್ಯವೋ ಹಾಗೆಯೇ ಸ್ವಾತಂತ್ರ್ಯದ ನಂತರವೂ ಅಸ್ಪೃಶ್ಯರು ಅದೇ ಹಳೆಯ ಶೋಷಣೆಗೆ ಒಳಗಾಗಬಾರದು. ಅದಕ್ಕಾಗಿ ಅವರಿಗೆ ಶಾಸಕಾಂಗಗಳಲ್ಲಿ ಪ್ರತ್ಯೇಕ ಮತಕ್ಷೇತ್ರಗಳನ್ನು ಒದಗಿಸಬೇಕು ಎಂದು ಬಲವಾಗಿ ವಾದಿಸಿದರು. ಅವರು ಅಕ್ಷರಶಃ ಸಭೆಯಲ್ಲಿ ಹೀಗೆ ಹೇಳಿದರು: ಭಾರತದಲ್ಲಿನ ದಲಿತರು ಅಲ್ಪಸಂಖ್ಯಾತರು. ಅವರಿಗೆ ಮುಸ್ಲಿಮರಿಗೆ ಮತ್ತು ಸಿಖ್ಖರಿಗೆ ನೀಡಿದಂತೆ ರಾಜಕೀಯ ಹಕ್ಕುಗಳನ್ನು ಒದಗಿಸುವುದು ಕಡ್ಡಾಯ. ಇಲ್ಲವಾದರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಅನುಭವಿಸಿದ ಶೋಷಣೆಯನ್ನೇ ಸ್ವತಂತ್ರ ಭಾರತದಲ್ಲಿ ಬಹುಸಂಖ್ಯಾತರಿಂದ ಅನುಭವಿಸಬೇಕಾಗುತ್ತದೆ. ಈ ಬೇಡಿಕೆಯು ಮಹಾತ್ಮ ಗಾಂಧೀಜಿಯವರ ನಿಲುವಿಗೆ ಸಂಪೂರ್ಣ ವಿರುದ್ಧವಾಗಿತ್ತು. ಗಾಂಧೀಜಿಯವರು ಹಿಂದೂ ಸಮಾಜವನ್ನು ವಿಭಜಿಸುವ ಯಾವುದೇ ಪ್ರತ್ಯೇಕ ವ್ಯವಸ್ಥೆಯನ್ನು ಒಪ್ಪಲು ಸಿದ್ಧರಿರಲಿಲ್ಲ. ಹೀಗಾಗಿ ಎರಡನೇ ದುಂಡು ಮೇಜಿನ ಸಭೆಯಲ್ಲಿ ಅಂಬೇಡ್ಕರ್ ಮತ್ತು ಗಾಂಧೀಜಿಯವರ ನಡುವೆ ತೀವ್ರ ಭಿನ್ನಾಭಿಪ್ರಾಯ ಮೂಡಿತು.
ಈ ರಾಜಕೀಯ ಗೊಂದಲದಿಂದ ಹೊರಬರಲು ಬ್ರಿಟಿಷ್ ಪ್ರಧಾನಿ ರಾಮ್ಸೆ ಮ್ಯಾಕ್ ಡೊನಾಲ್ಡ್ ಅವರು ವಿವಾದಾತ್ಮಕ ಕೋಮುವಾರು ಪ್ರಶಸ್ತಿಯನ್ನು ಘೋಷಿಸಿದರು. ಈ ಪ್ರಶಸ್ತಿಯು ಅಂಬೇಡ್ಕರ್ ಅವರ ಬೇಡಿಕೆಯಂತೆ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ನೀಡಿತ್ತು. ಆದರೆ ಈ ಪ್ರಶಸ್ತಿಯೇ ಇಡೀ ಭಾರತವನ್ನು ತಲ್ಲಣಗೊಳಿಸಿದ ಪೂನಾ ಒಪ್ಪಂದ ಎಂಬ ಐತಿಹಾಸಿಕ ಘಟನೆಗೆ ಕಾರಣವಾಯಿತು. 1932ರಲ್ಲಿ ಬ್ರಿಟಿಷ್ ಪ್ರಧಾನಿ ಘೋಷಿಸಿದ ಕೋಮುವಾರು ಪ್ರಶಸ್ತಿಯು ಡಾ. ಬಿ.ಆರ್. ಅಂಬೇಡ್ಕರ್ ಅವರಿಗೆ ರಾಜಕೀಯವಾಗಿ ಒಂದು ಸಣ್ಣ ಗೆಲುವನ್ನು ತಂದುಕೊಟ್ಟಿತು. ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರ ಸಿಕ್ಕಿತು. ಆದರೆ ಈ ಪ್ರಶಸ್ತಿಯು ಮಹಾತ್ಮ ಗಾಂಧೀಜಿಯವರನ್ನು ತೀವ್ರವಾಗಿ ಕಲಕಿತು. ಹಿಂದೂ ಸಮಾಜವನ್ನು ಒಡೆಯುವ ಈ ಕ್ರಮವನ್ನು ವಿರೋಧಿಸಿ ಗಾಂಧೀಜಿಯವರು ಪುಣೆಯ ಯೆರವಾಡ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದರು. ಗಾಂಧೀಜಿಯವರ ಆರೋಗ್ಯ ದಿನೇ ದಿನೇ ಕ್ಷೀಣಿಸುತ್ತಿತ್ತು. ಇಡೀ ದೇಶದ ಒತ್ತಡ ಅಂಬೇಡ್ಕರ್ ಅವರ ಮೇಲೆ ಬಿತ್ತು. ಒಂದು ಕಡೆ ತಮ್ಮ ಸಮುದಾಯದ ರಾಜಕೀಯ ಹಕ್ಕುಗಳು, ಇನ್ನೊಂದು ಕಡೆ ರಾಷ್ಟ್ರೀಯ ನಾಯಕರ ಜೀವ. ಅಂಬೇಡ್ಕರ್ ಅವರಿಗೆ ಇದು ಅತ್ಯಂತ ಕಠಿಣವಾದ ಧರ್ಮ ಸಂಕಟವಾಗಿತ್ತು. ಅಂತಿಮವಾಗಿ ದೇಶದ ಒಳಿತಿಗಾಗಿ ಮತ್ತು ಗಾಂಧೀಜಿಯವರ ಪ್ರಾಣ ಉಳಿಸಲು ಅಂಬೇಡ್ಕರ್ ಅವರು ತಮ್ಮ ಬೇಡಿಕೆಯಿಂದ ಹಿಂದೆ ಸರಿಯಲು ನಿರ್ಧರಿಸಿದರು. ಇದರ ಫಲಿತಾಂಶವೇ 1932ರ ಸೆಪ್ಟೆಂಬರ್ನಲ್ಲಿ ಸಹಿ ಹಾಕಿದ ಐತಿಹಾಸಿಕ ಪೂನಾ ಒಪ್ಪಂದ. ಈ ಒಪ್ಪಂದದ ಮೂಲಕ ದಲಿತರು ಪ್ರತ್ಯೇಕ ಮತಕ್ಷೇತ್ರದ ಬೇಡಿಕೆಯನ್ನು ಕೈಬಿಟ್ಟರು. ಬದಲಿಗೆ ಹಿಂದೂಗಳ ಜೊತೆಗಿನ ಜಂಟಿ ಮತಕ್ಷೇತ್ರದಲ್ಲಿಯೇ ದಲಿತರಿಗೆ ಶಾಸನಸಭೆಗಳಲ್ಲಿ ಮೀಸಲಾದ ಸ್ಥಾನಗಳ ಸಂಖ್ಯೆಯನ್ನು ಹೆಚ್ಚಿಸಲಾಯಿತು. ಮೂಲತಃ ಬ್ರಿಟಿಷ್ ಪ್ರಶಸ್ತಿಯಲ್ಲಿ ದಲಿತರಿಗೆ ನೀಡಲು ಉದ್ದೇಶಿಸಿದ 71 ಸ್ಥಾನಗಳಿಗೆ ಬದಲಾಗಿ ಪೂನಾ ಒಪ್ಪಂದದಲ್ಲಿ 147 ಸ್ಥಾನಗಳನ್ನು ನೀಡಲಾಯಿತು. ಪೂನಾ ಒಪ್ಪಂದವು ಅಂಬೇಡ್ಕರ್ ಅವರ ಬದುಕಿನ ಅತ್ಯಂತ ದೊಡ್ಡ ರಾಜಿ ಎಂದು ಪರಿಗಣಿಸಲಾಗುತ್ತದೆ. ಆದರೂ ಇದರ ಮೂಲಕ ಶೋಷಿತ ಸಮುದಾಯಕ್ಕೆ ರಾಜಕೀಯ ಪ್ರಾತಿನಿಧ್ಯದ ಹಕ್ಕನ್ನು ದಕ್ಕಿಸಿಕೊಟ್ಟರು. ಈ ರಾಜಕೀಯ ಘಟನೆಯ ನಂತರ ಅಂಬೇಡ್ಕರ್ ಅವರು ತಮ್ಮ ಹೋರಾಟವನ್ನು ಮುಂದುವರಿಸಿದರು. ಶೋಷಿತರ ಪರವಾಗಿ ಕಾನೂನುಗಳನ್ನು ರೂಪಿಸಲು 1936ರಲ್ಲಿ ಅವರು ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು, ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಸ್ಥಾಪಿಸಿದರು. ಈ ಪಕ್ಷದ ಮೂಲಕ ಅವರ ಕಾರ್ಮಿಕರ ಮತ್ತು ರೈತರ ಹಕ್ಕುಗಳಿಗಾಗಿ ಹೋರಾಡಿದರು. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಬ್ರಿಟಿಷ್ ವೈಸ್ರಾಯ್ನ ಕಾರ್ಯಕಾರಿ ಮಂಡಳಿಯಲ್ಲಿ ಕಾರ್ಮಿಕ ಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಕಾರ್ಮಿಕರ ಕೆಲಸದ ಅವಧಿಯನ್ನು 14 ಗಂಟೆಗಳಿಂದ 8 ಗಂಟೆಗಳಿಗೆ ಇಳಿಸುವುದು, ಕಾರ್ಮಿಕರ ಭದ್ರತೆ ಮತ್ತು ಭವಿಷ್ಯ ನಿಧಿ ಕಾಯ್ದೆಗಳಂತಹ ಐತಿಹಾಸಿಕ ಸುಧಾರಣೆಗಳನ್ನು ಜಾರಿಗೆ ತರಲು ಇದು ಅವರಿಗೆ ಒಂದು ಅವಕಾಶವಾಯಿತು.
ಅಂಬೇಡ್ಕರ್ ಅವರ ಈ ಅವಧಿಯ ಜ್ಞಾನ ಮತ್ತು ಅನುಭವವು ಮುಂದೆ ಸ್ವತಂತ್ರ ಭಾರತದ ಅತಿ ಮುಖ್ಯ ಜವಾಬ್ದಾರಿಯನ್ನು ಹೊರಲು ಅವರಿಗೆ ಸಂಪೂರ್ಣ ಸಿದ್ಧತೆಯನ್ನು ಒದಗಿಸಿತು. ಅದೆಂದರೆ ಭಾರತದ ಸಂವಿಧಾನ ರಚನೆ. 1947 ಆಗಸ್ಟ್ 15 ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿತು. ಹೊಸದಾಗಿ ರೂಪುಗೊಳ್ಳುತ್ತಿದ್ದ ರಾಷ್ಟ್ರಕ್ಕೆ ಒಂದು ಬಲವಾದ ಅಡಿಪಾಯದ ಅಗತ್ಯವಿತ್ತು. ಆ ಅಡಿಪಾಯವೇ ಭಾರತದ ಸಂವಿಧಾನ. ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಪಾರ ಕಾನೂನು ಮತ್ತು ಅರ್ಥಶಾಸ್ತ್ರದ ಜ್ಞಾನವನ್ನು ಗುರುತಿಸಿ ಅವರನ್ನು ತಮ್ಮ ಮೊದಲ ಸಂಪುಟದಲ್ಲಿ ಕಾನೂನು ಸಚಿವರನ್ನಾಗಿ ನೇಮಿಸಿದರು. ನಂತರ ಇತಿಹಾಸವೇ ಸೃಷ್ಟಿಯಾಗುವ ಗಳಿಗೆ ಬಂದಿತು. ದೇಶದ ಅತ್ಯಂತ ಪ್ರಮುಖ ಕಾರ್ಯವಾದ ಸಂವಿಧಾನ ರಚನೆಯ ಉಸ್ತುವಾರಿಯನ್ನು ನೋಡಿಕೊಳ್ಳಲು ನೇಮಕಗೊಂಡ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಆಯ್ಕೆಯಾದರು. ಈ ಸಮಿತಿಯ ಅಧ್ಯಕ್ಷರಾಗಿ ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯಲ್ಲಿ ಕೇಂದ್ರ ಬಿಂದು ಎನಿಸಿದರು. ಅವರಿಗೆ ಅನೇಕ ಸವಾಲುಗಳಿದ್ದವು. ವಿವಿಧ ಭಾಷೆ, ಜಾತಿ, ಧರ್ಮ ಮತ್ತು ಆರ್ಥಿಕ ವರ್ಗಗಳಿದ್ದ ಭಾರತಕ್ಕೆ ಸೂಕ್ತವಾಗುವಂಥ ಒಂದು ಸರ್ವಮಾನ್ಯ ಮತ್ತು ದೀರ್ಘಕಾಲ ಬಾಳುವ ಕಾನೂನು ಗ್ರಂಥವನ್ನು ಸಿದ್ಧಪಡಿಸುವುದು ಸುಲಭದ ಕೆಲಸವಾಗಿರಲಿಲ್ಲ. ಅಂಬೇಡ್ಕರ್ ಅವರು ಸುಮಾರು 60 ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿದರು. ಪ್ರತಿಯೊಂದು ಉತ್ತಮ ಅಂಶವನ್ನು ಭಾರತದ ಸನ್ನಿವೇಶಕ್ಕೆ ತಕ್ಕಂತೆ ಅಳವಡಿಸಿದರು. ಸಾರ್ವಭೌಮತ್ವ, ಪ್ರಜಾಪ್ರಭುತ್ವ, ಗಣರಾಜ್ಯ, ಜಾತ್ಯತೀತತೆ, ಸಾಮಾಜಿಕ ನ್ಯಾಯ ಮತ್ತು ಸಮಾನತೆ ಈ ತತ್ವಗಳ ಮೇಲೆ ನಮ್ಮ ಸಂವಿಧಾನವನ್ನು ನಿಲ್ಲಿಸಿದರು. ಅವರು ದಲಿತರಿಗೆ, ಮಹಿಳೆಯರಿಗೆ ಮತ್ತು ಹಿಂದುಳಿದ ವರ್ಗಗಳಿಗೆ ಸಮಾನ ಹಕ್ಕುಗಳನ್ನು ಖಚಿತಪಡಿಸಲು ಮೀಸಲಾತಿ ವ್ಯವಸ್ಥೆ, ರಿಸರ್ವೇಷನ್ ಸಿಸ್ಟಮ್, ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಮತ್ತು ಶೋಷಣೆ ವಿರುದ್ಧದ ಹಕ್ಕುಗಳನ್ನು ಸಂವಿಧಾನದಲ್ಲಿ ಸೇರಿಸಿದರು. ಒಂದು ವ್ಯಕ್ತಿಗೆ ಒಂದು ಮತ, ಒನ್ ಪರ್ಸನ್ ಒನ್ ವೋಟ್ ಎಂಬ ಸಾರ್ವತ್ರಿಕ ವಯಸ್ಕ ಮತದಾನದ ಹಕ್ಕನ್ನು ಖಚಿತಪಡಿಸಿದರು. 1949ರ ನವೆಂಬರ್ 26ರಂದು ವಿಶ್ವದ ಅತಿದೊಡ್ಡ ಲಿಖಿತ ಸಂವಿಧಾನವನ್ನು ರಾಷ್ಟ್ರಕ್ಕೆ ಸಮರ್ಪಿಸಲಾಯಿತು. ಇಂದಿಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು ಭಾರತದ ಸಂವಿಧಾನ ಶಿಲ್ಪಿ, ಆರ್ಕಿಟೆಕ್ಟ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಎಂದು ಹೆಮ್ಮೆಯಿಂದ ಕರೆಯಲಾಗುತ್ತದೆ. ಸಂವಿಧಾನ ರಚನೆಯ ನಂತರ ಅವರು ಮಹಿಳೆಯರ ಸಮಾನತೆಗಾಗಿ ಮತ್ತೊಂದು ಮಹತ್ವದ ಕಾನೂನು ಸುಧಾರಣೆಗೆ ಮುಂದಾದರು. ಅದುವೇ ಹಿಂದೂ ಕೋಡ್ ಬಿಲ್. ಈ ಮಸೂದೆಯು ವಿಚ್ಛೇದನ, ಉತ್ತರಾಧಿಕಾರಿ ಮತ್ತು ವಿವಾಹಕ್ಕೆ ಸಂಬಂಧಿಸಿದಂತೆ ಹಿಂದೂ ಮಹಿಳೆಯರಿಗೆ ಸಮಾನ ಹಕ್ಕುಗಳನ್ನು ನೀಡಲು ಪ್ರಯತ್ನಿಸಿತು. ಆದರೆ ಸಂಪ್ರದಾಯವಾದಿಗಳಿಂದ ತೀವ್ರ ವಿರೋಧ ವ್ಯಕ್ತವಾಯಿತು.
ಮಹಿಳಾ ಸಮಾನತೆಗೆ ಸರ್ಕಾರದಿಂದ ನಿರೀಕ್ಷಿತ ಬೆಂಬಲ ಸಿಗದಿದ್ದಾಗ ಅವರು ಭ್ರಮ ನಿರಸನಗೊಂಡು 1951ರಲ್ಲಿ ನೆಹರು ಸಂಪುಟಕ್ಕೆ ಕಾನೂನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಈ ರಾಜೀನಾಮೆ ಮಹಿಳಾ ಹಕ್ಕುಗಳಿಗಾಗಿ ಅವರು ಹೊಂದಿದ್ದ ಅಚಲ ಬದ್ಧತೆಯನ್ನು ಎತ್ತಿ ತೋರಿಸಿತು. ಕಾನೂನು ಮತ್ತು ರಾಜಕೀಯದ ಮೂಲಕ ಸಾಮಾಜಿಕ ಸಮಾನತೆ ತರಲು ಪ್ರಯತ್ನಿಸಿದ ಅಂಬೇಡ್ಕರ್ ಅವರು ಅಂತಿಮವಾಗಿ ತಮ್ಮ ಸಮುದಾಯಕ್ಕೆ ಶಾಂತಿಯನ್ನು ನೀಡುವ ದಾರಿಯತ್ತ ಮುಖ ಮಾಡಿದರು. ರಾಜಕೀಯ ಮತ್ತು ಕಾನೂನಿನ ಮೂಲಕ ಅಂಬೇಡ್ಕರ್ ಅವರು ಸಮಾನತೆ ತರಲು ಪ್ರಯತ್ನಿಸಿದರು. ಹಿಂದೂ ಸಮಾಜದಲ್ಲಿನ ಆಳವಾಗಿ ಬೇರೂರಿದ್ದ ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ತೊಡೆದು ಹಾಕಲು ಸಾಧ್ಯವಾಗಲಿಲ್ಲ. ಇದರಿಂದ ನಿರಾಶರಾದ ಅವರು ತಮ್ಮ ಸಮುದಾಯಕ್ಕೆ ಗೌರವ ಮತ್ತು ಸಮಾನತೆಯನ್ನು ನೀಡುವ ಧರ್ಮವನ್ನು ಆರಿಸಲು ನಿರ್ಧರಿಸಿದರು. 1935ರಲ್ಲಿಯೇ ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದುವಾಗಿ ಸಾಯುವುದಿಲ್ಲ ಎಂದು ಘೋಷಿಸಿದ್ದ ಅಂಬೇಡ್ಕರ್ ಅವರ ನಿರ್ಧಾರ ದಶಕಗಳ ನಂತರ ಕಾರ್ಯರೂಪಕ್ಕೆ ಬಂದಿತು. ಅಕ್ಟೋಬರ್ 14, 1956ರಂದು ಮಹಾರಾಷ್ಟ್ರದ ನಾಗಪುರದಲ್ಲಿ ಅಂಬೇಡ್ಕರ್ ಅವರು ತಮ್ಮ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಹಿಂದೂ ಧರ್ಮವನ್ನು ತೊರೆದು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಇದು ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ಧಾರ್ಮಿಕ ಮತ್ತು ಸಾಮಾಜಿಕ ಕ್ರಾಂತಿಯಾಗಿತ್ತು. ಬುದ್ಧನ ಸಹಬಾಳ್ವೆ, ಸಮಾನತೆ ಮತ್ತು ಅಹಿಂಸೆಯ ತತ್ವಗಳು ಅಂಬೇಡ್ಕರ್ ಅವರ ಮನಸ್ಸಿಗೆ ಶಾಂತಿ ನೀಡಿದವು. ಇದೇ ಸಮಯದಲ್ಲಿ ಅವರು ತಮ್ಮ ಕೊನೆಯ ಮತ್ತು ಪ್ರಮುಖ ಕೃತಿಗಳಲ್ಲಿ ಒಂದಾದ ಬುದ್ಧ ಮತ್ತು ಅವನ ಧಮ್ಮ, the Buddha and his Dhamma ಎಂಬ ಗ್ರಂಥವನ್ನು ಪೂರ್ಣಗೊಳಿಸಿದರು. ಜೀವನದುದ್ದಕ್ಕೂ ತೀವ್ರವಾದ ಮಾನಸಿಕ ಒತ್ತಡ, ದೈಹಿಕ ಶ್ರಮ ಮತ್ತು ಮಧುಮೇಹದಿಂದ ಬಳಲುತ್ತಿದ್ದ ಬಾಬಾ ಸಾಹೇಬರ ಆರೋಗ್ಯ ಕ್ಷೀಣಿಸುತ್ತಿತ್ತು. ಅದೇ ವರ್ಷ ಬೌದ್ಧ ಧರ್ಮ ಸ್ವೀಕರಿಸಿದ ಕೆಲವೇ ವಾರಗಳಲ್ಲಿ 1956ರ ಡಿಸೆಂಬರ್ 6ರಂದು ಈ ಮಹಾನ್ ನಾಯಕರು ದೆಹಲಿಯಲ್ಲಿ ತಮ್ಮ ಕೊನೆಯುಸಿರೆಳೆದರು. ಅವರ ನಿಧನದ ದಿನವನ್ನು ಇಂದು ದೇಶಾದ್ಯಂತ ಮಹಾಪರಿನಿರ್ವಾಣ ದಿನ ಎಂದು ಆಚರಿಸಲಾಗುತ್ತದೆ. ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಕೇವಲ ಒಂದು ವ್ಯಕ್ತಿಯಲ್ಲ, ಒಂದು ಯುಗಶಕ್ತಿಯಾಗಿದ್ದರು. ಅವರು ಶೋಷಣೆಯ ಸಂಕೋಲೆಗಳನ್ನು ಮುರಿದು ಎಲ್ಲರಿಗೂ ಸ್ವಾಭಿಮಾನದ ಬದುಕು ಕಟ್ಟಿಕೊಟ್ಟರು. ಅವರ ಬದುಕು ನಮಗೆ ನೀಡಿದ ಕೊನೆಯ ಸಂದೇಶ ಸರ್ವಕಾಲಿಕ. ನಾವು ಮೊದಲು ಮತ್ತು ಕೊನೆಯದಾಗಿ ಭಾರತೀಯರು ಮತ್ತು ಅವರ ಹೋರಾಟದ ಮೂಲಮಂತ್ರವನ್ನು ಎಂದಿಗೂ ಮರೆಯುವಂತಿಲ್ಲ. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ, ಎಜುಕೇಟ್, ಅಜಿಟೇಟ್, ಆರ್ಗನೈಸ್. ಆಧುನಿಕ ಭಾರತಕ್ಕೆ ಸಮಾನತೆ ಮತ್ತು ನ್ಯಾಯದ ದಾರಿದೀಪವನ್ನು ನೀಡಿದ ಈ ಮಹಾ ಮಾನವನಿಗೆ ನಮ್ಮ ಕೋಟಿ ಕೋಟಿ ನಮನಗಳು. ಧನ್ಯವಾದಗಳು.